ಹಾಯ್ ಫ್ರೆಂಡ್ಸ್, ನಾನು ಚಿತ್ರ ಹಾಸನಿಂದ. ನನ್ನ ಬಗ್ಗೆ ಇಂಟ್ರಡಕ್ಷನ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ವಾಚ್ ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ರೀಸೆಂಟಾಗಿ ಹಾಂಗ್ಕಾಂಗ್, ಮಕಾವೋ, ಬ್ಯಾಂಕಾಕು ಹೋಗಿ ಬಂದ್ವಿ. ಅದ್ರ ಬಗ್ಗೆ ಫ್ಲೈಟ್ ಡೀಟೇಲ್ಸ್ ಹಾಗೂ ವೀಸಾ ಡೀಟೇಲ್ಸ್ನ ನಮ್ಮ ಅಳಿಯನೇ ಎಲ್ಲ ನೋಡ್ಕೊಂಡಿದ್ದು. ಅದ್ರ ಬಗ್ಗೆ ಅವರು ನಿಮಗೆ ಅಪ್ಲೋಡ್ ಮಾಡ್ತಾರೆ, ವಾಚ್ ಮಾಡ್ತಾ ಹೋಗಿ.
ಹಾಯ್ ಫ್ರೆಂಡ್ಸ್, ನಾನು ಆದರ್ಶ್ ಮಾತಾಡ್ತಾ ಇರೋದು. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕು ಅಂತ ಅಂದರೆ ಬೇಸಿಕ್ಕಾಗಿ ಪಾಸ್ಪೋರ್ಟ್ ಮತ್ತು ವೀಸಾ ಬೇಕು. ನಾನೀಗ ಹೋಗ್ತಾ ಇರೋ ಕಂಟ್ರಿ ಹೆಸರು ಹಾಂಗ್ಕಾಂಗ್. ಹಾಂಗ್ಕಾಂಗ್ಗೆ ಇಂಡಿಯನ್ ನ್ಯಾಷನಲ್ಸು ಟೂರಿಸ್ಟ್ ಪರ್ಪಸ್ಗೆ ವಿಸಿಟ್ ಮಾಡೋದಿದ್ರೆ ವೀಸಾ ಅವಶ್ಯಕತೆ ಇಲ್ಲ. ಬಟ್ ಒಂದು ಕಂಡೀಷನ್ ಇದೆ. ಏನು ಕಂಡೀಷನ್ ಅಂತ ಅಂತ ಅಂದರೆ pre arrival registration form for Indian nationals ಅಂತ ಇದೆ. ಆ ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ ಫಾರ್ಮ್ ವೆಬ್ಸೈಟ್ನ ನಾನು ಈ ಸ್ಕ್ರೀನಲ್ಲಿ ಶೇರ್ ಮಾಡಿದ್ದೀನಿ. ನೀವು ಈ pre arrival registration form fill up ಮಾಡಬೇಕಾದ್ರೆ ಪಾಸ್ಪೋರ್ಟಲ್ಲಿ ಏನಿರುತ್ತೆ ಬೇಸಿಕ್ ಡೀಟೇಲ್ಸ್, ಆ ಡೀಟೇಲ್ಸ್ ಕೇಳುತ್ತೆ. ನಿಮ್ಮದು name, surname, passport expire date, place of birth, as it is ಪಾಸ್ಪೋರ್ಟಲ್ಲಿ ಏನಿರುತ್ತೆ ಅದನ್ನೇ ನೀವು ಟೈಪ್ ಮಾಡ್ತಾ ಹೋಗಿ. After pre arrival registration form submit ಆದಮೇಲೆ ನಿಮ್ಗೆ ಇಮಿಡಿಯೇಟ್ ಜನ್ರೇಟ್ ಆಗುತ್ತೆ. ಅದು ಸಿಕ್ಸ್ ಮಂತ್ಸ್ ವ್ಯಾಲಿಡಿಟಿ ಇರುತ್ತೆ. ಈ pre arrival registration form generate ಆದಮೇಲೆ ಒನ್ಸ್ ನೀವು ಈ ದಿನದಿಂದ ಸಿಕ್ಸ್ ಮಂತ್ಸ್ ಒಳಗಡೆ ಹಾಂಗ್ಕಾಂಗ್ಗೆ ಒಮ್ಮೆ ಹೋದರೆ ಅಪ್ ಟು ಫೋರ್ಟೀನ್ ಡೇಸ್ವರೆಗೆ ಸ್ಟೇ ಆಗಿರ್ಬೋದು. ಪುನಃ ಅಗೇನ್ ವಾಪಸ್ ಹಾಂಗ್ಕಾಂಗಿಂದ ಬಂದ ಮೇಲೆ ಪುನಃ ಅಗೇನ್ ವಾಪಸ್ ಹೋಗ್ಬೋದು, ಬರ್ಬೋದು, ಹೋಗ್ಬೋದು, ಬರ್ಬೋದು. ಸಿಕ್ಸ್ ಮಂತ್ಸ್ ವ್ಯಾಲಿಡಿಟಿ ಇರುತ್ತೆ ಇದರಲ್ಲಿ. ಹಾಯ್ ಫ್ರೆಂಡ್ಸ್, ಈಗ ನಾನು ಬ್ಯಾಂಗ್ಳೂರ್ ಟು ಹಾಂಗ್ಕಾಂಗ್ ಹೇಗೆ ನಾವು ಟಿಕೆಟ್ ಬುಕ್ ಮಾಡಿದ್ವಿ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. Bangalore to Hong Kong direct flights ticket ತುಂಬ ಜಾಸ್ತಿ ಇರುತ್ತೆ. ಸೊ ನೀವು ಕನೆಕ್ಟಿಂಗ್ ಫ್ಲೈಟ್ ಚೂಸ್ ಮಾಡಿದ್ರೆ ಟಿಕೆಟ್ ಅಷ್ಟು ಡೈರೆಕ್ಟ್ ಪ್ರೈಸ್ ಅಷ್ಟು ಇರಲ್ಲ, ತುಂಬ ಕಡಿಮೆ ಇರುತ್ತೆ. ಸೊ ನಾನೀಗ ಕನೆಕ್ಟಿಂಗ್ ಫ್ಲೈಟ್ಸ್ನ ಚೂಸ್ ಮಾಡಿದೆ. ನೀವು ಏರ್ ಇಂಡಿಯಾ ಫ್ಲೈಟ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಬ್ಯಾಂಗ್ಳೂರಿಂದ ಡೆಲ್ಲಿ ಹೋಗಬೇಕು, ಡೆಲ್ಲಿಯಿಂದ ಹಾಂಗ್ಕಾಂಗ್ ಹೋಗಬೇಕು. ಸಪೋಸ್ ನೀವು ಇಂಡಿಗೋ ಸೆಲೆಕ್ಟ್ ಮಾಡಿಕೊಂಡ್ರೆ ಬ್ಯಾಂಗ್ಳೂರಿಂದ ಬ್ಯಾಂಕಾಕ್ ಹೋಗ್ತೀರಾ, ಬ್ಯಾಂಕಾಕಲ್ಲಿ ಸ್ವಲ್ಪ ವೇಟಿಂಗ್ ಟೈಮ್ ಇರುತ್ತೆ. ಸೊ then ಬ್ಯಾಂಕಾಕಿಂದ ಹಾಂಗ್ಕಾಂಗ್ ಹೋಗ್ತೀರಾ. ನಾನು ಏರ್ ಇಂಡಿಯಾ ಚೂಸ್ ಮಾಡಿದೆ. ಏರ್ ಇಂಡಿಯಾ ಯಾಕೆ ಚೂಸ್ ಮಾಡಿದೆ ಅಂತ ಅಂದರೆ ಏರ್ ಇಂಡಿಯಾದಲ್ಲಿ ನಿಮಗೆ ಫ್ರೀ ಮೀಲ್ಸ್ ಇರುತ್ತೆ ಮತ್ತು ಫ್ರೀ ಸಾಫ್ಟ್ ಡ್ರಿಂಕ್ಸ್ ಇರುತ್ತೆ. That's why ನಾನು ಏರ್ ಇಂಡಿಯಾ ಚೂಸ್ ಮಾಡಿದೆ. ನಮ್ಮ ಫ್ಲೈಟ್ ಟೈಮಿಂಗ್ಸ್ ಇದ್ದಿದ್ದು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ. ನಾವು ಸಿಕ್ಸ್ಗೆ ಹೊರಟ್ವಿ, ನೈನ್ಗೆಲ್ಲ ಡೆಲ್ಲಿ ರೀಚ್ ಮಾಡಿದ್ವಿ. Then ten ಓ ಕ್ಲಾಕ್ಗೆ ಅಲ್ಲಿ ಡೆಲ್ಲಿ ದರ್ಶನ್ ಅಂತ ಅಂದ್ಬಿಟ್ಟು ಇನ್ನೊಂದು ಕಾರ್ನ ಬುಕ್ ಮಾಡ್ಕೊಂಡ್ವಿ. ಡೆಲ್ಲಿನಲ್ಲಿ major place Akshardham, Qutub Minar, Lotus Garden ಏನೇನಿದೆ ಅಪ್ ಟು ಸಂಜೆ ಆರು ಗಂಟೆವರೆಗೂ ನಾವು ಕವರ್ ಮಾಡ್ಕೊಂಡ್ವಿ. ನೀವು ಬರೀ ಡೆಲ್ಲಿಗೆ ಹೋಗಬೇಕು ಅಂತ ಅಂದರೆ ನಿಯರ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚಾಗುತ್ತೆ. ನಾನು ಹೇಗೋ ಹಾಂಗ್ಕಾಂಗ್ ಹೋಗ್ತಾಯಿದ್ದೆ. ಸೊ ನಾನು morning nine o'clock Delhi reach ಆದ್ದರಿಂದ ನನಗೆ ಸಂಜೆ ನೈಟ್ ಹತ್ತುವರೆಗೆ ಇದ್ದಿದ್ದು ಫ್ಲೈಟು. ಸೊ ನನಗೆ in between lay over time ಇತ್ತಲ್ಲ, ಆ ಟೈಮ್ನಲ್ಲಿ ನಾನು ಡೆಲ್ಲಿ ದರ್ಶನ್ ಕವರ್ ಮಾಡಿಕೊಂಡೆ. ಸೊ ಸಂಜೆ ಒಂದು ಏಳು ಗಂಟೆಗೆಲ್ಲ ನಾನು ಫ್ಲೈಟ್ ಏರ್ಪೋರ್ಟ್ ರೀಚ್ ಆದೆ. ಸೊ ಹತ್ತುವರೆಗೆ ನಮ್ಮ ಫ್ಲೈಟ್ ಇರೋದ್ರಿಂದ ನಾನು ಲಾಂಜ್ಗೆ ಹೋಗಿ ಲಾಂಜಲ್ಲಿ ಆರಾಮಾಗಿ ಊಟ ಮಾಡ್ಕೊಂಡು, ಸೊ ನೈಟ್ ಹತ್ತುವರೆಗೆ ನಾವು ಹೊರಟ್ವಿ. ಮಾರ್ನಿಂಗ್ ಫೈವ್ ತರ್ಟಿಗೆಲ್ಲ ರೀಚ್ ಆದ.
ಫ್ಯಾಮಿಲಿ ಟ್ರಿಪ್ ಮಾಡ್ತಾ ಇದ್ದೀವಿ. ಹಾಂಗ್ಕಾಂಗು, ಮಕಾವೋ, ಬ್ಯಾಂಕಾಕು. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಡೆಲ್ಲಿ ಫ್ಲೈಟ್ ಇರೋದು. ನಾವಿಲ್ಲಿ ಚೆಕಿಂಗ್ನಾಗಕ್ಕೆ ಫುಲ್ ಫ್ಯಾಮಿಲಿ ಮೆಂಬರ್ ಇಲ್ಲಿ ಬಂದು ಕೂತಿದ್ದೀವಿ ನೋಡಿ. ಸೆವೆನ್ ಮೆಂಬರ್ಸ್ ದೊಡ್ಡವರು, ಒಂದು ಪಾಪು. ಟುಮಾರೋ ಒಂದು ಸೆವೆನ್ ಮೆಂಬರ್ಸ್ ಬರ್ತಾರೆ. Connecting flight one day Delhi ನೋಡಿಕೊಂಡು next Delhi to Hong Kong, Hong Kong to Macau, Macau to Bangkok. ಓನಾಗಿ trip without package. Terminal two. Ishwari ಅವರು ಇದೆಲ್ಲ ನೋಡ್ಕೋತಾರೆ ಮನಿದು. ಆದರ್ಶ್ ಅವರು ರೂಮ್ ಬುಕ್ಕಿಂಗು, ಟಿಕೆಟು ಎಲ್ಲ ನೋಡ್ಕೊಳ್ತಾರೆ. ಊಟ ಮುಗಿಸಿ ನಮ್ಮ flight three hours two hours late ಅಂದರೆ ಎಲ್ಲ ಈ ಥರ ಮೊಬೈಲ್ ಚಾರ್ಜ್ ಹಾಕ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಸೂಪರಾಗಿತ್ತು. ನಮಗೊಂದು ತ್ರೀ ಅವರ್ಸ್ ಲೇಟ್ ಇತ್ತು, ಚಂದ ರೆಸ್ಟ್ ಮಾಡಿದ್ವಿ.